ಖಂಡಿತವಾಗ್ಲೂ ಅವರವರ ಕಿತ್ತಾಟ ಹೇಗಿದೆ ಅಂತ ಬಹಿರಂಗವಾಗಿದೆ. ಆಲ್ರೆಡಿ ಬಹಿರಂಗ ಜಗತ್ ಜಾಹೀರಾತಾಗಿದೆ. ಇನ್ನು ಎರಡು ವರ್ಷ ಪೂರ್ತಿ ಆಗೋ ಒಳಗಡೆ ಕಾಂಗ್ರೆಸ್ ಸರ್ಕಾರದ ಕಿತ್ತಾಟ ನೋಡಿದ್ರೆ ಎಲ್ರಿಗೂ ಒಂಥರ ಎಲ್ಲಾ ಒಂದು ಹೊಸ ಶಾಸಕರು ಭಯ ಒಂದು ಉಂಟಾಗಿದೆ, ಭಯ ವಾತಾವರಣ ಉಂಟಾಗಿದೆ. ಇವ್ರು ಮಾಡೋ ಕಿತ್ತಾಟದಿಂದ ಎಲ್ಲಿ ಬೈ ಎಲೆಕ್ಷನ್ ಬಂದ್ಬಿಡುತ್ತೋ ಮತ್ತೆ ಎಲ್ಲಿ ರಿ ಎಲೆಕ್ಷನ್ ಆಗ್ಬಿಡುತ್ತೋ ಅಂತ ಭಯ ಆಗ್ತದೆ. ಇನ್ನೂ ನಾವು ಇನ್ನೂ ಎರಡು ವರ್ಷ ಕಂಪ್ಲೀಟ್ ಮಾಡಿಲ್ಲ, ಅದ್ರಲ್ಲಿ ಇವ್ರು ಕಿತ್ತಾಟ ನೋಡ್ತಿದ್ರೆ ಬಹುಶಃ ಮೊದಲ ಇದ್ದಿರ್ತಕ್ಕಂಥ ಅಡ್ಮಿನಿಸ್ಟ್ರೇಟಿವ್ ಕಂಟ್ರೋಲ್ ಎಲ್ಲೋ ಸಿದ್ದರಾಮಯ್ಯನವರ ಮುಖ್ಯಮಂತ್ರಿ ಕಳ್ಕೊಂಡಿದ್ದಾರೆ ಅನ್ನೋದನ್ನ ಅದು ಜಗತ್ ಜಾಹೀರಾತು ಕಾಣಿಸ್ತಾ ಇದೆ ಅಂತ ನಮ್ಮ ನಮ್ಮ ಅನಿಸಿಕೆ, ಶಾಸಕನಾಗಿ ನನ್ನ ಅನಿಸಿಕೆ. ಯಾಕಂದ್ರೆ ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಆ ಕಡೆ ನೋಡಿದ್ರೆ ರಾಜಣ್ಣ ಮಾತಾಡ್ತಾರೆ, ಈ ಕಡೆ ಜಮೀರ್ ಮಾತಾಡ್ತಾರೆ. ಇದೇನಾಗಿದೆ ಅಂತಂದ್ರೆ ಅರ್ಥ ಆಗ್ತಾ ಇಲ್ಲ, ಏನಾಗ್ತಿದೆ ಅಂತ ಅರ್ಥ ಆಗ್ತಾ ಇಲ್ಲ. ಒಂಥರ ಮೂಕಪೇಕ್ಷರಾಗಿ ನೋಡ್ತಾ ಇದೀವಿ. ಇದು ಸರ್ಕಾರನ ಇಲ್ಲ ಏನಾದ್ರು ರೈತರ ಸಂತೆನ ಅಂತ ಗೊತ್ತಾಗ್ತಾ ಇಲ್ಲ ನಮ್ಗೆ. ಸರ್ಕಾರದ ರೀತಿಯಲ್ಲಿ ಯಾರಿಗೂ ಭಯ ಭಕ್ತಿ ಇಲ್ಲದೆ ಏನೇ ಒಂದು ಒಂದು ಚೌಕಟ್ಟಿನ ಒಳಗಡೆ ಇದ್ದಾಗ ಒಂದು ಸಂಸಾರ ಅಂತಂದ್ಮೇಲೆ ಒಂದು ನಾಲ್ಕು ಗೋಡೆ ಒಳಗಡೆ ಮಾತಾಡೋದು ಒಳ್ಳೇದಂತ ಒಬ್ಬ ಶಾಸಕನಾಗಿ ನಾನು ಒಂದು ಭರವಸೆನ ಒಂದು ಮಾತನ್ನ ಹೇಳ್ತೀನಿ. ಆದ್ರೆ ಬೀದಿಗೆ ಬಂದಂಗೆ ಬೀದಿಲಿ ಬಾಯಿಗೆ ಬಂದಂಗೆ ಮಾತಾಡ್ಕಂತ ಎಲ್ಲೋ ಒಂದ್ ಕಡೆ ಹೊಸ ಶಾಸಕರು ನೋಡಿದ್ರೆ ಏನೋ ಕರ್ಸತ್ಕೊಂಡ್ ಬಂದಿದ್ವಿ ನಿಮ್ಮನ್ನ ನೋಡಿ, ನಿಮ್ಮನ್ನ ನೋಡ್ರೆ ಎಲ್ಲೋ ಒಂದ್ ಕಡೆ ಭಯ ಸ್ಟಾರ್ಟ್ ಆಗಿದೆ ನಮ್ಗೆ. ನಿಮ್ಮ ಮಾತು ನೋಡ್ರೆ ಭಯ ಸ್ಟಾರ್ಟ್ ಆಗಿದೆ. ಸೊ ಅದರಿಂದ ಬಹುಶಃ ಮುಂದಿನ ದಿವಸ ಕೂಡ ಅವರು ಒಳಗಡೆ ಮಾತಾಡ್ಕೊಳ್ಳೋದು ಒಳ್ಳೇದು ಅಂತ ನನ್ನ ಮಾತು.
Sir
ಶ್ರೀರಾಮುಲು ಸಹ ಹೇಳಿದ್ದಾರೆ, ಶ್ರೀರಾಮುಲು ಸಹ ಹೇಳಿದ್ದಾರೆ.
ಯಾರು ಅದನ್ನ ನಾನು ಹೇಳಿದ್ರೆ ಕೆಲವರು ಇದಾರೆ ಕೆಲವರು ಇದಾರೆ ಕೆಲವರು ಹೆಂಗೆ ಅಂತಂದ್ರೆ ಈ ಸೋತೋಗಿ ಮರ್ತೋಗಿರ್ತಾರೆ ಜನ, ಈ ಸೋತ್ ಮರ್ತೋಗಿರ್ತಾರೆ.
ಅಂದ್ರೆ ಡಿ ಕೆ ಶಿವಕುಮಾರ್ ಅವರು ಬಿಜೆಪಿ ಬರ್ತಾರೆ ಸಾಧ್ಯತೆ ಇದೆ
ಈ ಸೋತ್ ಮರ್ತೋಗ್ಬೇಕಾದ್ರೆ ಅವಾಗ ಅವಾಗ ಗಳ್ಳು ಗುಂಡಾಡಿಸ್ತಾ ಇರ್ತಾರೆ, ನಮ್ಮ ನಮ್ಮನ್ನ ಮರಿತಿದ್ಲಿ ಜನ ಅಂತ. ಅಂತದ್ರಲ್ಲಿ ಈ ಶ್ರೀರಾಮುಲು ಕೂಡ ಸೇರ್ತಾರೆ. ಇದು ಈಗ ಅವ್ರದೇ ಸಿದ್ಧಾಂತಗಳು ಅವ್ರಿಗಿದೆ, ಇವ್ರದೇ ಸಿದ್ಧಾಂತಗಳು ಇವ್ರದ್ದಿದೆ. ಅರ್ಥ ಆಯ್ತು ನಿಮ್ಗೆ? ಬಹುಶಃ ಆ ಮಟ್ಟಕ್ಕೆ ಇದೊಂದು ನಡೀತಾ ಇದೆ ಅಂತ ಅನ್ಕೋತೀನಿ. ಸೋತು ನೆಕ್ಸ್ಟ್ ಹೇಗ್ ಗೆಲ್ಬೇಕನ್ನೋದು ನೋಡದೆ ಈ ಗಾಳಿಯಲ್ಲಿ ಗುಂಡಾಡ್ಸೋದು ಜನ ನಮ್ಮ ಮನೇಲಿ ಮರ್ತೋಗ್ಬಿಡ್ತಾರೆ ಅಂತ, ಅದ್ರಲ್ಲಿ ಇವ್ರು ಕೂಡ ಸೇರ್ತಾರೆ ಅಂತ ಅನ್ಕೋತೀನಿ.
ಸರ್ ಡಿ ಕೆ she ನಡೆ ನೋಡಿದ್ರೆ ಇತ್ತೀಚೆಗೆ ಎನ್ ಡಿ ಎಗೆಲ್ಲ ಬೆಂಬಲ ಕೊಡೋ ಥರ ಕಾಣಿಸ್ತಾರೆ.
ಅದ್ಯಾಕೋ ನನಗೂ ಗೊತ್ತಿಲ್ಲ, ಒಬ್ಬ ಶಾಸಕನಾಗಿ ನನಗೂ ಕೂಡ ಗೊತ್ತಿಲ್ಲ ಅವ್ರು ಎನ್ ಡಿ ಎ ಬೆಂಬಲ ಕೊಡ್ತಾರೋ ಇಲ್ಲ ಅಪ್ಪ ಕಾಂಗ್ರೆಸ್ ಪಕ್ಷದಲ್ಲಿ ಉಳ್ಕಂತಾರೋ ಅಂತ ನನಗೂ ಗೊತ್ತಿಲ್ಲ. ಅವತ್ತು ಮಧ್ಯೆ ಸೋನಿಯಾ ಗಾಂಧಿ ಅವ್ರ ಮಧ್ಯೆ ಅವ್ರ ಫ್ಯಾಮಿಲಿದಲ್ಲಿ ಏನ್ ನಡೀತಿದೆ ಅಂತ ನಮಗೂ ಗೊತ್ತಿಲ್ಲ, ಅಧಿಕಾರ ಹಂಚಿಕೆದಲ್ಲಿ ಏನ್ ನಡೀತಿದೆ ಅಂತ ಗೊತ್ತಿಲ್ಲ. ಬಹುಶಃ ಅಧಿಕಾರ ಹಂಚಿಕೆದಲ್ಲಿ ಮಾತಾಗಿದ್ರೆ ಬಹುಶಃ ಅವ್ರ ನಡೆ ಒಳ್ಳೇದಂತ ನನಗೆ ಅನ್ಸುತ್ತೆ. ಬಹುಶಃ ನನಗೆ ಗೊತ್ತಿದ್ದ ಮಟ್ಟಿಗೆ ನನಗೆ ಕೆಲವು ಮೂಲ ಮಾಹಿತಿ ಪ್ರಕಾರವಾಗಿ ಡಿ ಕೆ ಶಿವಕುಮಾರ್ ನೊಂದಿದ್ದಾರೆ ಅಂತ ನಮ್ಗೆ ಮಾಹಿತಿ ಬಂದಿದೆ. ತುಂಬಾ ಮನಸ್ಸು ನೊಂದಿದ್ದಾರೆ ಅಂತ ಬಂದಿದ್ದಾರೆ. ಯಾಕಂದ್ರೆ ಎಲೆಕ್ಷನ್ ಟೈಮಲ್ಲಿ ಆ ಟೈಮಲ್ಲಿ ಆ ತರ ಹೋರಾಡಿ ನಿದ್ದೆ ಇಲ್ಲದೆ ಇದಿಲ್ಲದೆ ಎಲ್ಲ ತನ ಮನ ಎಲ್ಲ ಅರ್ಪಣೆ ಮಾಡಿ ಇವತ್ತು ಅವ್ರ ಅಧಿಕಾರ ಹಂಚಿಕೆ ಬಂದಾಗ ಕೆಲವರೆಲ್ಲ ಎದ್ದು ಈ ಗಳೆ ಗುಂಡಾರಿಸ್ತಾರಲ್ಲ, ಎಲ್ಲೋ ಒಂದ್ ಕಡೆ ನೋಡಿದಾಗ ಒಬ್ಬ ಮನುಷ್ಯ ಆಗಿ ಒಬ್ಬ ಮಾನವತ್ವ ಒಂದು ದೃಷ್ಟಿ ನೋಡಿದಾಗ ಎಲ್ಲೋ ಒಂದ್ ಕಡೆ ತುಂಬಾ ನೋವಾಗಿದೆ ಅಂತ ನನಗೆ ಅನ್ಸುತ್ತೆ. ಆ ನೋವಿನ ಎಲ್ಲಿ ತಗೊಂಡು ಹೋಗ್ತಾರೆ ಅಂತ ಈಗ ಈ ಪ್ರಜಾಪ್ರಭುತ್ವ ಎಲ್ರಿಗೂ ಆಸೆ ಇದೆ, ಯಾರು ಸನ್ಯಾಸಿ ಅಲ್ಲ ರಾಜಕಾರಣದಲ್ಲಿ, ಅವ್ರದೇ ಅಂತ ಒಂದು ಬದ್ಧತೆ ಇರ್ತದೆ. ಆ ಬದ್ಧತೆ ಮೂಲಕ ಏನ್ ತಗೊಂಡು ಹೋಗುತ್ತೆ ಅನ್ನೋದು ನಾವು ಕಾದ್ ನೋಡ್ಬೇಕು. ಬಹುಶಃ ಇನ್ನು ಎರಡು ತಿಂಗಳಲ್ಲಿ ಏನೋ ಒಂದು ಆಗುತ್ತೆ, ಬಟ್ ಕಾದ್ ನೋಡ್ಬೇಕು.
ಅಮಿತ್ ಶಾ ಅವ್ರ ಭೇಟಿ ಬೇರೆ ಆಗಿದೆ ಸರ್.
ಅದು ಅಮಿತ್ ಶಾ ಭೇಟಿ ಮಹಾರಾಷ್ಟ್ರದಲ್ಲಿ ಅಮಿತ್ ಶಾ ಗೊತ್ತಿಲ್ಲ, ಅಮಿತ್ ಶಾ ಭೇಟಿ ಮತ್ತೆ ಈ ಪ್ರಯಾಗ್ರಾಜ್ ಭೇಟಿ ಇವೆಲ್ಲ ನೋಡಿದಾಗ ಎಲ್ಲೋ ಒಂದ್ ಕಡೆ ನಮಗೂ ಇದೇನಪ್ಪ ಎಲ್ಲೋ ಹೋಗ್ತಿದ್ದಲ್ಲಪ್ಪ ಅನ್ಸುತ್ತೆ.
ಮಹಾರಾಷ್ಟ್ರ ಮಾದರಿ ಏನಾದ್ರು.
ನೋಡ್ಬೇಕು, ಮುಂದೆ ಕಾದ್ ನೋಡೋಣ ಎಲ್ಲೋಗುತ್ತೆ ಅಂತ ಕಾದ್ ನೋಡೋಣ.
ಸರ್. ಗ್ಯಾರಂಟಿಗಳಿಗೆ ಹಣ ಇಲ್ಲ. ಈಗ ಸಿ ಎಂ ಅವರ ಮನೆ ನವೀಕರಣಕ್ಕೆ ಸುಮಾರು ಎರಡು ಪಾಯಿಂಟ್ ಐದು ಕೋಟಿ ಲೋಕೋಪಯೋಗಿ ಇಲಾಖೆಗೆ ಅನುಮೋದನೆ ಕೊಟ್ಟಿದ್ದಾರೆ ಸರ್.
ಗ್ಯಾರಂಟಿಗಳಿಗೂ ಅನುದಾನ ಇಲ್ಲ ಸರ್.
ಈಗ ನಾನು ಆ ವಿಚಾರಕ್ಕೆ ನಾವು ನೋಡಿದಾಗ ಏನು ಏನಾಗ್ತಿದೆ ಅಂತ ಗೊತ್ತಿಲ್ಲ. ಸಿ ಎಂ ಅವ್ರು ಏನಕ್ಕೆ ಈ ನಿರ್ಧಾರ ತಗೊಂಡ್ರು ಅಂತ ಗೊತ್ತಿಲ್ಲ. ತುಂಬಾ ಜ್ಞಾನಿಗಳು, ತುಂಬಾ ಮೆದುವಾಗಿ ಸರ್ಕಾರ ನಡೆಸತಕ್ಕಂಥವ್ರು, ಯಾರಿಗೂ ಸಿಗದೆ ನಡೆಸೋರು ನೋಡಿ ಏನಕ್ಕೆ ಪದೇ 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 ಎಲ್ರಿಗೂ ಈ ತರ ಆಹಾರ ಹಾಕ್ತಾರಂತ ಸಿ ಎಂ ಅವ್ರಿಗೆ ಗೊತ್ತಾಗ್ತಾ ಇಲ್ಲ.
ಸರ್, ಈ ಬಾರಿ ಆದ್ರೂ ಏನೋ ನಿರೀಕ್ಷೆ ಮಾಡ್ಬೋದು ಸರ್ ಬಜೆಟ್ ಜಿಲ್ಲೆಗೆ?
ಸೊ ಹಂಡ್ರೆಡ್ ಪರ್ಸೆಂಟ್ ನನ್ನ ಕೋಲಾರ ಜಿಲ್ಲೆ ಬಗ್ಗೆ ಅಪಾರವಾದ ಒಂದು ನಂಬಿಕೆ ಇಟ್ಕೊಂಡಿದೀವಿ. ಲಾಸ್ಟ್ ಟೈಮ್ ಕೂಡ ನಮ್ಮ ಮುಖ್ಯಮಂತ್ರಿ ನಮ್ಮನ್ನೆಲ್ಲ ಕೇಳಿದ್ದಾರೆ, ಏನೇನು ಕೊರತೆ ಇದೆ ಕೇಳಿದ್ದಾರೆ. ನಾನು ನೇರವಾಗಿ ಹೇಳಿದ್ದೀನಿ, ಒಂದು ಮಾರ್ಕೆಟ್ ಮತ್ತು ಮೆಡಿಕಲ್ ಕಾಲೇಜ್ ಕೊರತೆ ಇದೆ. ಈಗ ಇರ್ತಕ್ಕಂಥ ಮೆಡಿಕಲ್ ಕಾಲೇಜು ದಂಧೆ ಆಗಿದೆ, ತುಂಬಾ ಒಂದು ಅಧ್ವಾನ ಆಗಿದೆ ಮೆಡಿಕಲ್ ಕಾಲೇಜು. ಅದು ಕಾಲೇಜ್ ಅಲ್ಲ, ಅದು ಅದು ಬೇರೆನೇ ಸಿಟಿ ಮಾರ್ಕೆಟ್ ಆಗಿದೆ ಅಂತ ಹೇಳಿದ್ದೀನಿ. ದಯವಿಟ್ಟು ನಮ್ಮ ಕೋಲಾರ ಜಿಲ್ಲೆಯ ಮಕ್ಕಳಿಗೆ ಮೆಡಿಕಲ್ ಕಾಲೇಜ್ ಬೇಕು ಅಂತ ಕೂಡ ನಾವು ಹೇಳಿದೀವಿ. ನಾನು ಕೂಡ ಮನವಿ ಕೊಟ್ಟಿದ್ದೀನಿ. ಅದಾದ್ಮೇಲೆ ಈಗ ಒಡ್ಡಳ್ಳಿ ಮತ್ತೆ ನಮ್ಮ ಏನು ಕೋಲಾರ ಮಾರ್ಕೆಟು, ಒಡ್ಡಳ್ಳಿ ಮತ್ತು ಕೋಲಾರ ಮಾರ್ಕೆಟ್, ಮುಳಬಾಗಿಲು ಮತ್ತು ಕೋಲಾರ ಮಾರ್ಕೆಟು ನಮ್ಮ ಸೌತ್ ಇಂಡಿಯಾದಲ್ಲೇ ಪ್ರತಿಷ್ಠಿತ ಮಾರ್ಕೆಟ್, ಇದು ಬಿಗ್ ಮಾರ್ಕೆಟ್ಗಳು. ದಯವಿಟ್ಟು ಕೋಲಾರ ಮತ್ತು ಏನು ಮುಳಬಾಗಿಲಿಗೆ ಮಾರ್ಕೆಟ್ ಬೇಕು ಅಂತ ಕೇಳಿದ್ವಿ. ಏಳನೇ ತಾರೀಕು ನಾನು ಕೂಡ ಕಾದು ನೋಡ್ತಾ ಇದ್ದೀನಿ, ಏನ್ ಕೊಡ್ತಾರೋ ಇಲ್ಲ ಏನಾದ್ರು ಬರೀ ಚಮ್ ಕೊಡ್ತಾರೋ ಇಲ್ಲ ಅಂತ ಕಾದು ನೋಡ್ತಾ ಇದ್ದೀನಿ.
ಯಾರಾದ್ರೂ ಕೇಳಿದಾರೆ ಸರ್ ನಿಮ್ಗೆ ಏನು ಬೇಕು ಅಂತ? ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ಬೋದು,
ಜಿಲ್ಲಾ ಉಸ್ತುವಾರಿ ಸಚಿವರು ಈಗ ಮೊದಲು ಶ್ರೀರಾಮುಲು ಇದ್ರಲ್ಲ ಸರ್ಕಾರ ನಡೆಸ್ಬೇಕಾದ್ರೆ, ಶ್ರೀರಾಮುಲು ಸರ್ಕಾರ ನಡೆಸ್ಬೇಕಾದ್ರೆ, ಈಗ ಇವರು ಒಂಥರ ಶ್ರೀರಾಮುಲುಗಿಂತ ಗ್ರೇಟ್ ಆಗ್ಬಿಟ್ಟವ್ರು. ಇವರೆಲ್ಲ ನಮ್ಮನ್ನೆಲ್ಲ ಕೇಳ್ತಾರೆ, ನಮ್ಮನ್ನೇನೊಂದು ಮಾತು ಕೂಡ ಕೇಳಿಲ್ಲ.
ನಿಮ್ಮನ್ನು ಏನು ಕೇಳ್ತಾರೆ?